ಎಲ್ಲರಿಗೂ ನಮಸ್ಕಾರ. Shree Raghavendra swamy mahime YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಮಾಘ ಮಾಸ ಯಾವಾಗ ಪ್ರಾರಂಭವಾಗುತ್ತೆ, ಯಾವಾಗ ಮುಕ್ತಾಯವಾಗುತ್ತೆ, ಯಾವತ್ತಿನಿಂದ ಈ ಒಂದು ವ್ರತವನ್ನ ಶುರು ಮಾಡಬೇಕು ಮತ್ತು ಈ ಮಾಘ ಮಾಸದ ಮಹತ್ವವೇನು, ಮತ್ತೆ ಈ ಒಂದು ಮಾಘ ಮಾಸದಲ್ಲಿ ಸ್ನಾನ ಮತ್ತು ದಾನಕ್ಕೆ ಇರುವ ಪ್ರಾಮುಖ್ಯತೆ ಏನು, ಯಾವ ರೀತಿ ಫಲ ಸಿಗುತ್ತೆ, ಎಷ್ಟು ದಿನ ಈ ವ್ರತನ ಮಾಡಬೇಕು, ಯಾವೆಲ್ಲ ನಿಯಮಗಳನ್ನ ಪಾಲಿಸ್ಬೇಕು, ಯಾರೆಲ್ಲ ಈ ವ್ರತನ ಮಾಡಬಹುದು ಅನ್ನುವಂತ ಸಂಪೂರ್ಣವಾದ ಮಾಹಿತಿಯನ್ನ ವಿವರವಾಗಿ ತಿಳಿಸಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಈ ಒಂದು ಮಾಘ ಮಾಸದ ಮಹಿಮೆಯನ್ನ ಶಿವನು ಪಾರ್ವತಿಗೆ ಹೇಳುವಂತದ್ದು ಚುಟುಕಾಗಿ ಕಥೆಯ ಮೂಲಕವೇ ನಾನು ನಿಮ್ಗೂ ಕೂಡ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇದೇ ಜನವರಿ ಎರಡ್ ಸಾವಿರದ ಇಪ್ಪತ್ತೈದು ಮೂವತ್ತನೇ ತಾರೀಕು ಅಂದಿನಿಂದ ಮಾಘ ಮಾಸ ಪ್ರಾರಂಭವಾಗುತ್ತೆ. ಫೆಬ್ರವರಿ ಇಪ್ಪತ್ತೆಂಟನೆಯ ತಾರೀಕಿನವರೆಗೂ ಕೂಡ ಇರುತ್ತೆ. ನಾನು ಈಗಾಗ್ಲೇ ಕೂಡ ಹೇಳಿದ್ದೀನಿ, ಕೆಲವರು ಹುಣ್ಣಿಮೆಯಿಂದ ಹುಣ್ಣಿಮೆಗೆ ಲೆಕ್ಕ ತಗೋತಾರೆ, ಕೆಲವರು ಅಮಾವಾಸ್ಯೆಯಿಂದ ಅಮಾವಾಸ್ಯೆಗೆ ಲೆಕ್ಕ ತಗೋತಾರೆ. ಎರಡೂ ಕೂಡ ಸರಿಯಾಗೇ ಇರುತ್ತೆ. ಹಾಗಾಗಿ ಹುಣ್ಣಿಮೆಯಿಂದ ಮಾಡುವಂತವ್ರು ಈಗಾಗ್ಲೇ ಶುರು ಮಾಡಿರ್ತಾರೆ. ಅಮಾವಾಸ್ಯೆಯಿಂದ ಪ್ರಾರಂಭ ಮಾಡುವಂತವ್ರು ಮೂವತ್ತನೆಯ ತಾರೀಕಿಂದ ಶುರು ಮಾಡಬಹುದು. ಮೂವತ್ತನೆಯ ತಾರೀಕಿನಿಂದ ಫೆಬ್ರವರಿ ಇಪ್ಪತ್ತೆಂಟನೆಯ ತಾರೀಕಿನವರೆಗೂ ಕೂಡ ಮಾಘ ಮಾಸ ಆಚರಣೆಯಲ್ಲಿ ಇರುತ್ತೆ. ನಿಮ್ಮ ಶಕ್ತಿ ಅನುಸಾರ ಒಂದು ತಿಂಗಳು ಪೂರ್ತಿ ಕೂಡ ಮಾಡಬಹುದು, ಅಥವಾ ಐದ್ ದಿನ, ಒಂಬತ್ತು ದಿನ, ಅಥವಾ ಒಂದೇ ಒಂದು ದಿನ ಮಾಡಿದ್ರು ಕೂಡ ಮಾಘ ಮಾಸದ ಫಲ ಖಂಡಿತವಾಗಿಯೂ ಸಿಗುತ್ತೆ. ಎಲ್ಲ ವ್ರತಗಳಿಗಿಂತ ತುಂಬಾ ಶ್ರೇಷ್ಠವಾದ ವ್ರತ ಅಂತಾನೆ ಹೇಳ್ಬೋದು. ಗೊತ್ತಿದ್ದೋ ಗೊತ್ತಿಲ್ಲದೆ ಮಾಡುವಂತ ಎಷ್ಟೋ ಪಾಪ ಕರ್ಮಗಳಿಗೆ ಮುಕ್ತಿ ಸಿಗುವಂತ ವ್ರತ ಇದು. ಈ ಮಾಘ ಮಾಸದಲ್ಲಿ ಮಾಡುವಂತ ಪೂಜೆ ಪುನಸ್ಕಾರ ದಾನ ಧರ್ಮಗಳಿಗೆ ಹೆಚ್ಚಿನ ಫಲ ಸಿಗುತ್ತೆ. ಅಂದ್ರೆ ದೀರ್ಘಕಾಲದವರೆಗೂ ಕೂಡ ಇದರ ಒಂದು ಶುಭ ಫಲವನ್ನ ನಾವು ಪಡ್ಕೋಬಹುದು. ಈ ಸಮಯದಲ್ಲಿ ನಾವು ಮನೆಯಲ್ಲೇ ಸ್ನಾನ ಮಾಡಿದ್ರು ಕೂಡ ಗಂಗಾ ನದಿಯಲ್ಲಿ ಸ್ನಾನ ಮಾಡಿದಂತ ಪುಣ್ಯ ಫಲ ನಮ್ಗೆ ಸಿಗುತ್ತೆ. ಅಂತ ಒಂದು ಮಾಘ ಮಾಸದ ಮಹಿಮೆಯ ಬಗ್ಗೆ ಪರಶಿವನು ಪಾರ್ವತಿಗೆ ಈ ರೀತಿ ಹೇಳ್ತಾರೆ. ಒಂದ್ಸಲ ಪಾರ್ವತಿ ಪರಶಿವನಿಗೆ ಈ ರೀತಿ ಕೇಳ್ತಾರೆ, ಜನರಿಗೆ ಸುಲಭವಾದ ಆಚರಣೆಯಿಂದ ಅಧಿಕ ಫಲ ಸಿಗುವ ಯಾವುದಾದರೂ ವ್ರತ ಇದ್ರೆ ಹೇಳಿ ಅಂತ. ಆಗ ಪರಮೇಶ್ವರ ಪಾರ್ವತಿ ದೇವಿಗೆ ಈ ರೀತಿ ಹೇಳ್ತಾರೆ, ಮಕರ ರಾಶಿಯಲ್ಲಿ ಸೂರ್ಯ ಸಂಚರಿಸುವ ಮಾಸದಲ್ಲಿ ಸೂರ್ಯನ ಉದಯ ಆಗುವುದಕ್ಕಿಂತ ಮೊದಲು ಅಥವಾ ಸೂರ್ಯೋದಯದ ಸಮಯದಲ್ಲಿ ಸ್ನಾನವನ್ನ ಮಾಡಬೇಕು. ಇದರಿಂದ ಗೊತ್ತಿಲ್ಲದೆ ಮಾಡುವಂತ ಯಾವುದೇ ಪಾಪ ಕರ್ಮಗಳಿದ್ರು ಕೂಡ ಅದಕ್ಕೆ ಮುಕ್ತಿ ಸಿಗುತ್ತೆ. ಇದರಿಂದ ಪುಣ್ಯ ಲೋಕ ಕೂಡ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಈ ಮಾಸದಲ್ಲಿ ನದಿ ಅಥವಾ ಸಮುದ್ರ ಸ್ನಾನ ಮಾಡುವುದು ತುಂಬಾ ಒಳ್ಳೆ ಫಲ ಸಿಗುತ್ತೆ. ನೂರು ಅಶ್ವಮೇಧ ಯಾಗ ಮಾಡಿದಷ್ಟು ಪುಣ್ಯ ಫಲ ಸಿಗುತ್ತೆ. ಸಾಧ್ಯ ಆಗದೆ ಇದ್ರೆ, ಅಂದ್ರೆ ನದಿ ಅಥವಾ ಸಮುದ್ರ ಸ್ನಾನ ಮಾಡೋದಕ್ಕೆ ಸಾಧ್ಯ ಆಗದೆ ಇದ್ರೆ ಕೆರೆ ಕಾಲುವೆಗಳಲ್ಲೂ ಕೂಡ ಸ್ನಾನ ಮಾಡಬಹುದು. ಈ ಕೆರೆಗಳು ಅಂತ ಅಂದಾಗ ತುಂಬಾ ದೊಡ್ಡದಾಗಿರ್ಬೇಕು ಅಂತ ಏನಿಲ್ಲ, ಹಸುವಿನ ಪಾದ ಮುಳುಗೋವಷ್ಟು ನೀರಿದ್ರು ಸಾಕು. ಅಂತ ಕಡೆ ಕೂಡ ಸ್ನಾನ ಮಾಡಿದ್ರು ಕೂಡ ಮಾಘ ಮಾಸದ ಫಲ ಸಿಗುತ್ತೆ. ಮನೆ ಹತ್ರ ಬಾವಿ ಇದ್ರೆ ಬಾವಿ ನೀರಿಂದನೂ ಕೂಡ ಸ್ನಾನ ಮಾಡಬಹುದು. ಅಥವಾ ದೇವಸ್ಥಾನಗಳ ಹತ್ರ ಬಾವಿ ಇದ್ರೆ ಈ ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನ, ನಾಗರ ದೇವಸ್ಥಾನಗಳಲ್ಲಿ ಈ ರೀತಿ ತೀರ್ಥ ಸ್ನಾನ ಮಾಡಿಸ್ತಾರೆ.
ಅಂದ್ರೆ ಬಾವಿ ನೀರನ್ನ ಮೂರು ಕೊಡ ನೀರನ್ನ ಹಾಕಿ ಸ್ನಾನ ಮಾಡಿಸುವಂಥದ್ದು. ಇದು ಕೂಡ ಅಷ್ಟೇ ನಾನಾ ರೀತಿಯ ದೋಷಗಳಿಗೆ, ಮದುವೆ ಮತ್ತು ಸಂತಾನ ಫಲಕ್ಕೆ, ಚರ್ಮ ರೋಗಕ್ಕೆ ಸಂಬಂಧಪಟ್ಟಂತೆ, ನರ ರೋಗಗಳಿಗೆ ಸಂಬಂಧಪಟ್ಟಂತೆ ಏನೇ ಸಮಸ್ಯೆಗಳಿದ್ರೂ ಕೂಡ ನಿವಾರಣೆಯಾಗುತ್ತೆ. ಅಂಥವ್ರು ಕೂಡ ಈ ರೀತಿ ಸುಬ್ರಹ್ಮಣ್ಯ ಸ್ವಾಮಿಗೆ ಪ್ರಾರ್ಥನೆ ಮಾಡಿಕೊಂಡು ಈ ರೀತಿ ತೀರ್ಥ ಸ್ನಾನ ಮಾಡ್ತಾರೆ. ಅದನ್ನು ಕೂಡ ಈ ರೀತಿ ಮಾಘ ಮಾಸದಲ್ಲಿ ಮಾಡೋದ್ರೆ ತುಂಬಾನೇ ಒಳ್ಳೆಯದು. ಅದನ್ನು ಕೂಡ ಸಾಧ್ಯ ಆಗಲ್ಲ ಅಂತ ಅನ್ನೋರು ಮನೆಯಲ್ಲೇ ಸೂರ್ಯೋದಯಕ್ಕಿಂತ ಮೊದಲೇ ಸ್ನಾನ ಮಾಡಬೇಕು. ಸ್ನಾನ ಮಾಡುವಂತ ನೀರಿಗೆ ಒಂದು ಚಿಟಿಕೆ ಅರಿಶಿನ ಪುಡಿನ ಹಾಕೊಂಡು ಸ್ನಾನ ಮಾಡಬೇಕು. ಅಲ್ಲದೆ ತುಂಬಾ ಜನಗಳಿಗೆ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿನ ನದಿ ನೀರುಗಳನ್ನ ತಂದು ಬಾಟ್ಲಲ್ಲಿ ಇಟ್ಕೊಂಡಿರ್ತಾರೆ ಮನೆಗಳಲ್ಲಿ. ಇಂತಹ ಸಮಯಗಳಲ್ಲಿ ಸ್ನಾನ ಮಾಡುವಂತ ನೀರಿಗೆ ಆ ಒಂದು ಪುಣ್ಯ ತೀರ್ಥದ ಬಾಟಲಿನ ನೀರನ್ನ ಸೇರಿಸ್ಕೊಂಡು ಸ್ನಾನ ಮಾಡೋದ್ರಿಂದ ಕೂಡ ಅವರಿಗೆ ತೀರ್ಥ ಸ್ನಾನ ಮಾಡಿದಂತ ಫಲ ಸಿಗುತ್ತೆ. ಈ ರೀತಿ ಮಾಘ ಮಾಸದಲ್ಲಿ ಕೆರೆ, ಕಾಲುವೆ ಅಥವಾ ಮನೆಯಲ್ಲಾಗಲಿ ಅಥವಾ ಇನ್ಯಾವುದೇ ನೀರಿರುವಂತ ಸ್ಥಳದಲ್ಲಾಗಲಿ ಸ್ನಾನ ಮಾಡೋದ್ರಿಂದ ಅದು ಗಂಗಾ ಸ್ನಾನಕ್ಕೆ ಪುಣ್ಯವಾಗಿರುತ್ತೆ. ಇಂತಹ ಪುಣ್ಯ ಫಲ ಸಿಗುತ್ತೆ. ಇಂತಹ ಮಾಘ ಸ್ನಾನದಿಂದ ಒಂದು ಹೆಣ್ಣು ನಾಯಿಗೆ ಮುಕ್ತಿ ಸಿಗುತ್ತೆ. ಮಹರ್ಷಿ ವಿಶ್ವಾಮಿತ್ರರಿಗೆ ತಾವೇ ಮಾಡಿದ ತಪ್ಪಿಂದಾಗಿ ಕೋತಿ ಮುಖ ಬಂದಿರುತ್ತೆ. ಹಿರಿಯರ ಆದೇಶದಂತೆ ವಿಶ್ವಾಮಿತ್ರರು ಮಾಘ ಸ್ನಾನವನ್ನ ಮಾಡ್ತಾರೆ. ಆ ನಂತರ ಅವರಿಗೆ ಒಂದು ಕೋತಿ ಮುಖ ಹೋಗಿಬಿಡುತ್ತೆ. ಒಳ್ಳೆಯ ರೀತಿಯಲ್ಲಿ ಸಂಸ್ಕಾರ ಆಗದೆ ಇರುವಂತ ಒಂದು ಪ್ರೇತಾತ್ಮ ಕೂಡ ಮಾಘ ಸ್ನಾನವನ್ನ ಮಾಡುತ್ತೆ. ಇದರಿಂದಾಗಿ ಮುಕ್ತಿಯನ್ನ ಪಡೆಯುತ್ತೆ. ದೇವರಲ್ಲಿ ನಂಬಿಕೆ ಇಟ್ಟಿದ್ದ ಭಕ್ತನೊಬ್ಬ ಮಾಘ ಸ್ನಾನದ ನಂತರ ಹರಿಹರರಲ್ಲಿ ಭೇದವಿಲ್ಲ ಎಂದು ಜಗತ್ತಿಗೆ ತಿಳಿಸಿಕೊಡ್ತಾನೆ. ಪರಿಪೂರ್ಣ ವಿದ್ಯಾವಂತರಾಗಿದ್ದ ಋಷಿ ಮುನಿಗಳ ಮಧ್ಯೆ ದೊಡ್ಡ ಕಲಹ ಆಗಿಬಿಡುತ್ತೆ. ಇಂತಹ ಸಮಯದಲ್ಲಿ ಮಾಘ ಸ್ನಾನದಿಂದ ಅವರ ಕಲಹ ಕೂಡ ಅಂತ್ಯಗೊಳ್ಳುತ್ತೆ. ಇಂತಹ ಎಷ್ಟೋ ಕತೆಗಳನ್ನ ನೀವು ಮಾಘ ಪುರಾಣದಲ್ಲಿ ಕೇಳಬಹುದು. ಅಂದರೆ ಮಾಘ ಮಾಸದ ಮಹಾತ್ಮೆ ಅಥವಾ ಮಾಘ ಪುರಾಣ ಅಂತ ಹೇಳಿ ನಿಮ್ಗೆ ಬುಕ್ ಸಿಗುತ್ತೆ. ಎಲ್ಲ ಗ್ರದಿಗೆ ಅಂಗಡಿಗಳಲ್ಲಿ, ಬುಕ್ ಸ್ಟೋರ್ಗಳಲ್ಲಿ ನಿಮ್ಗೆ ಸಿಗುತ್ತೆ. ಇದರಲ್ಲಿ ಪ್ರತಿದಿನ ಒಂದು ದಿನಕ್ಕೆ ಒಂದೊಂದು ಕತೆ ಇರುತ್ತೆ. ಮನೆಯಲ್ಲಿ ಅಥವಾ ಅರಳಿ ಕಟ್ಟೆಯಲ್ಲಿ ಆಗಲಿ ಪೂಜೆ ಎಲ್ಲ ಆದ ನಂತರ ಒಂದು ದಿನಕ್ಕೆ ಒಂದು ಕಥೆಯಂತೆ ನೀವು ಓದಬೇಕು. ಪ್ರತಿಯೊಂದು ಕಥೆಯಲ್ಲೂ ಕೂಡ ಎಂತೆಂಥವರೆಲ್ಲ ಮಾಘ ಸ್ನಾನದಲ್ಲಿ ಮಾಘ ಸ್ನಾನ ಮಾಡಿ ಒಂದು ಪುಣ್ಯದ ಫಲಗಳನ್ನ ದೊರಕಿಸಿಕೊಂಡು ಅವರ ಪಾಪ ಕರ್ಮಗಳನ್ನ ಯಾವ ರೀತಿ ಪಡ್ಕೊಂಡ್ರು, ಯಾವ ರೀತಿ ಅವರು ಮುಕ್ತಿಯನ್ನ ಪಡ್ಕೊಂಡ್ರು, ಯಾವ ರೀತಿ ಅವರು ಸುಖ ಜೀವನವನ್ನ ನಡೆಸಿದ್ರು ಅನ್ನೋದನ್ನ ನೀವು ತಿಳಿಯಬಹುದು. ಪ್ರಾಣಿ ಪಕ್ಷಿ ಆದಿಯಾಗಿ ಮನುಷ್ಯನ ಸಹಿತವಾಗಿ ಈ ಒಂದು ಮಾಘ ಸ್ನಾನದ ಆಚರಣೆಯಿಂದ ಎಂತೆಂಥ ಫಲಗಳು ಸಿಗುತ್ತೆ ಸಿಗುತ್ತೆ ಅನ್ನೋದನ್ನ ನೀವು ತಿಳ್ಕೊಬಹುದು. ಒಂದು ಕಪ್ಪೆ ಆಗಿರ್ಬಹುದು, ನಾಯಿ ಆಗಿರ್ಬಹುದು. ಮಾಘ ಪುರಾಣವನ್ನ ಕೇಳೋದ್ರಿಂದ, ಅಂದ್ರೆ ಈ ಮಾಘ ಮಾಸದ ಕಥೆಯನ್ನ ಕೇಳೋದ್ರಿಂದನೇ ಅವುಗಳ ಶಾಪ ವಿಮೋಚನೆಯಾಗುತ್ತೆ. ಇಂತಹ ಎಷ್ಟೋ ಪುರಾಣಗಳನ್ನ ನೀವು ಮಾಘ ಮಾಸದಲ್ಲಿ ತಿಳ್ಕೊಬಹುದು. ತುಂಬಾ ಜನ ಅಶ್ವತ್ಥ ಕಟ್ಟೆ ಹತ್ರ ಪೂಜೆ ಎಲ್ಲ ಆದ ಮೇಲೆ ಕತೆಗಳನ್ನ ಓದ್ತಾ ಇರ್ತಾರೆ. ಕೆಲವರು ಕತೆ ಕೇಳೋದಕ್ಕೆ ಅಂತಾನೆ ಬರ್ತಾರೆ. ಅವರು ಕೂಡ ಕೈಯಲ್ಲಿ ಅಕ್ಷತೆ ಹಿಡ್ಕೊಂಡು ಕತೆ ಓದೋ ಅಂತವರ ಅಕ್ಕಪಕ್ಕದಲ್ಲಿ ಕೂತ್ಕೊಂಡು ಕೇಳ್ತಾ ಇರ್ತಾರೆ. ಕತೆ ಓದೋರು ಕೂಡ ಜೋರಾಗಿ ಓದಬೇಕು, ಕತೆ ಕೇಳಿಸೋ ರೀತಿ. ಕತೆ ಕೇಳೋದ್ರಿಂದನೇ ಎಷ್ಟು ಪುಣ್ಯ ಸಿಗುತ್ತೆ ಅಂದ್ರೆ, ಇನ್ನು ನಾವು ಮಾಘ ಮಾಸ ಆಚರಣೆ ಮಾಡೋದ್ರಿಂದ ಎಷ್ಟು ಪುಣ್ಯ ಫಲ ಸಿಗ್ಬೋದು ನೀವೇ ಯೋಚನೆ ಮಾಡಿ. ಮಾಘ ಮಾಸದಲ್ಲಿ ವಿಶೇಷವಾಗಿ ಲಕ್ಷ್ಮೀನಾರಾಯಣರನ್ನ ಪೂಜೆ ಮಾಡಬೇಕು. ಅಂದ್ರೆ ವಿಷ್ಣುವನ್ನ ಹೆಚ್ಚಾಗಿ ಆರಾಧನೆ ಮಾಡಬೇಕು. ಹಾಗಾಗಿ ನಿಮ್ಗೆ ಎಷ್ಟು ದಿನ ಸಾಧ್ಯವಾಗುತ್ತೋ ಅಷ್ಟು ದಿನ ನೀವು ಮಾಘ ಸ್ನಾನದ ಆಚರಣೆ ಮಾಡಬಹುದು. ಅಥವಾ ಕೆಲವೊಂದು ವಿಶೇಷ ದಿನಗಳಲ್ಲಿ, ಈ ಮಾಘ ಮಾಸದಲ್ಲಿ ಬರುವಂತ ಕೆಲವೊಂದಷ್ಟು ವಿಶೇಷ ದಿನಗಳಾಗಿರ್ಬೋದು. ಅಂದ್ರೆ ಪಂಚಮಿ, ಷಷ್ಠಿ, ಏಕಾದಶಿ, ದ್ವಾದಶಿ, ಅಷ್ಟಮಿ ಇಂತಹ ದಿನಗಳಲ್ಲಿ ಸ್ನಾನ ಮಾಡೋದ್ರಿಂದ ಕೂಡ ತುಂಬಾ ಒಳ್ಳೆಯ ಫಲ ಸಿಗುತ್ತೆ. ಯಾವ್ಯಾವ ದಿನ ಮಾಡ್ಬೋದು ಅಂತ ಮುಂದಿನ ವಿಡಿಯೋಗಳಲ್ಲಿ ನಾನು ಸಪ್ರೇಟ್ ಆಗಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಒಂದು ತಿಂಗಳ ಪೂರ್ತಿ ಮಾಡೋಕ್ಕಾಗಲ್ಲ ಅನ್ನೋರು ಆ ದಿನಗಳಲ್ಲಿ ಒಂದೇ ಒಂದು ದಿನ ಕೂಡ ಮಾಡಿದ್ರು ಖಂಡಿತ ನಿಮ್ಗೆ ಮಾಘ ಮಾಸದ ಫಲ ಸಿಗುತ್ತೆ. ಅಷ್ಟೇ ಅಲ್ಲದೆ ಪೂಜೆ ಆದ ನಂತರ ಒಬ್ರಿಗಾಗ್ಲಿ ಇಬ್ರಿಗಾಗ್ಲಿ ಏನಾದ್ರೂ ದಾನ ಕೊಡಬೇಕು ಅಂದ್ರೆ ಫಲ ತಾಂಬೂಲದ ಜೊತೆಗೆ ದಕ್ಷಿಣೆಯ ಸಹಿತ ಏನಾದ್ರೂ ದಾನ ಕೊಡುವಂಥದ್ದು. ಈಗ ನೀವು ಮನೆಯಲ್ಲೇ ಪೂಜೆ ಮಾಡಿರ್ತೀರ, ನಾವ್ ಹೇಗ್ ದಾನ ಕೊಡೋದು ಅಂತ ಅಂದ್ರೆ ಎರಡೆಲೆ ಅಡಿಕೆ, ಒಂದ್ ರೂಪಾಯಿ ಕಾಯಿನು, ಯಾವ್ದಾದ್ರು ಒಂದ್ ಹಣ್ಣು ಅದನ್ನ ತಗೊಂಡೋಗಿ ನಿಮ್ ಮನೆ ಹತ್ರನೇ ಯಾವ್ದಾದ್ರು ದೇವಸ್ಥಾನ ಇದ್ರೆ ಆ ದೇವಸ್ಥಾನದ ಪುರೋಹಿತರಿಗೂ ಕೂಡ ಕೊಡ್ಬೋದು, ಅಥವಾ ದೇವಸ್ಥಾನದಲ್ಲಿ ಯಾವ್ದಾದ್ರು ಹೆಣ್ಮಕ್ಳು ಬಂದಿದ್ರೆ ಅವ್ರಿಗೂ ಕೂಡ ಕೊಡ್ಬೋದು. ಇಂಥವ್ರಿಗೆ ಕೊಡ್ಬೇಕು ಅಂತ ಏನಿಲ್ಲ, ಚಿಕ್ಕವರಿಂದ ವಯಸ್ಸಾದವರ್ಗೂ ಯಾರಿಗ್ ಬೇಕಾದ್ರೂ ಕೊಡ್ಬೋದು. ತುಂಬಾ ಒಳ್ಳೆಯದು. ಈ ಒಂದು ಮಾಘ ಮಾಸದಲ್ಲಿ ನೀವು ದಾನ ಮಾಡುವಂತ ಪ್ರತಿ ಒಂದು ಹಣ್ಣಿಗೂ ಕೂಡ ತುಂಬಾ ಒಳ್ಳೆ ವಿಶೇಷತೆ ಇರುತ್ತೆ, ತುಂಬಾ ಒಳ್ಳೆಯ ಫಲಗಳು ಸಿಗುತ್ತೆ. ಅಂದ್ರೆ ನಿಮ್ಗೆ ಒಂದು ಉದಾಹರಣೆಯಾಗಿ ಹೇಳೋದಾದ್ರೆ ಹಾಲು, ಖರ್ಜೂರ ಮತ್ತೆ ಬಾಳೆಹಣ್ಣು, ಸೀಬೆ ಹಣ್ಣು, ನೇರಳೆ ಹಣ್ಣು, ಕಪ್ಪು ದ್ರಾಕ್ಷಿ, ದಾಳಿಂಬೆ ಹಣ್ಣು, ಹಾಗೆ ಕಪ್ಪು ಎಳ್ಳು. ಕಪ್ಪು ಎಳ್ಳನ್ನ ಹಾಗೆ ಕೊಟ್ರೆ ಯಾರು ಕೂಡ ತಗೊಳ್ಳೋದಿಲ್ಲ. ಅದರಿಂದ ಏನಾದ್ರೂ ಸ್ವೀಟ್ ಮಾಡಿ ಎಳ್ಳುಂಡೆ ರೀತಿ ಏನಾದ್ರೂ ಮಾಡಿ ಅದನ್ನ ನೀವು ತಾಂಬೂಲದ ಜೊತೆ ಇಟ್ಟು ಕೊಟ್ರೆ ಖಂಡಿತವಾಗಿಯೂ ತಗೊಳ್ತಾರೆ. ಪ್ರಸಾದ ಅಂತ ಹೇಳಿ ಅವರು ಕೂಡ ತಿಂತಾರೆ. ಶನಿ ದೋಷದಿಂದ ತುಂಬಾ ಕಷ್ಟ ಪಡ್ತಾ ಇರುವಂತವ್ರು ಮಾಘ ಮಾಸದ ಯಾವುದೇ ಶನಿವಾರ ನೀವು ಈ ರೀತಿ ಕೂಡ ಮಾಡಬಹುದು. ಒಂದೆರಡು ಅಥವಾ ಐದು ಎಳ್ಳುಂಡೆಗಳನ್ನ ಮಾಡ್ಕೊಂಡು ಅರಳಿ ಮರದ ಹತ್ರ ಹೋಗಿ ಪೂಜೆ ಮಾಡಿ ಮಣ್ಣಿನ ದೀಪಕ್ಕೆ ಎಳ್ಳೆಣ್ಣೆನ ಹಾಕಿ ಮಣ್ಣಿನ ದೀಪ ಹಚ್ಚಿ ಪೂಜೆ ಮಾಡ್ಕೊಂಡು, ಅಂದ್ರೆ ಮನೆಯಲ್ಲಿ ಮಾಘ ಸ್ನಾನ ಮಾಡ್ಕೊಂಡು ನೀವು ಹೋಗ್ಬೇಕು. ನೀವು ಈ ರೀತಿ ಪೂಜೆ ಮಾಡ್ಕೊಂಡು ಒಂದು ಅಲ್ಲಿ ಇಬ್ರಿಗಾದ್ರೂ ಎಲೆ ಅಡಕೆ, ಬಾಳೆಹಣ್ಣು ಅಥವಾ ಯಾವುದೇ ಹಣ್ಣಾಗಿರ್ಲಿ ಅಲ್ಲಿ ಒಂದು ಹಣ್ಣನ್ನ ಇಟ್ಟು ಅದ್ರ ಜೊತೆಗೆ ಒಂದೊಂದು ಎಳ್ಳುಂಡೆಯನ್ನ ಇಟ್ಟು ನೀವು ಅವರಿಗೆ ಫಲ ತಾಂಬೂಲದ ಜೊತೆಗೆ ಕೊಡೋದ್ರಿಂದ ಕೂಡ ನೀವು ಅವರಿಗೆ ಎಳ್ಳು ದಾನ ಮಾಡಿದಷ್ಟು ಪುಣ್ಯ ಫಲ ಸಿಗುತ್ತೆ. ಹೀಗೆ ನಾನಾ ರೀತಿಯಲ್ಲಿ ಮಾಘ ಮಾಸದ ಆಚರಣೆ ಮಾಡಬಹುದು. ಈಗಾಗ್ಲೇ ಮಾಡ್ತಾ ಇರೋರ್ಗೆ ಖಂಡಿತವಾಗಿಯೂ ಗೊತ್ತಿರುತ್ತೆ, ಮತ್ತೆ ಅವ್ರಿಗೆ ಸಿಕ್ಕಿರುವಂತ ಫಲ ಕೂಡ ಗೊತ್ತಿರುತ್ತೆ.
ಹೊಸದಾಗಿ ಯಾರು ಶುರು ಮಾಡಬೇಕು ಅಂತ ಅನ್ಕೊಂಡಿದ್ರೆ ಇದೇ ಜನವರಿ ಮೂವತ್ತನೆಯ ತಾರೀಕಿನಿಂದ ಮಾಘ ಮಾಸ ಶುರುವಾಗುತ್ತೆ. ಫೆಬ್ರವರಿ ಇಪ್ಪತ್ತೆಂಟನೆಯ ತಾರೀಕಿನ ತನಕ ಕೂಡ ಇರುತ್ತೆ. ಒಂದು ತಿಂಗಳು ನೀವು ಆಚರಣೆ ಮಾಡ್ತೀರಾ ಪೂರ್ತಿಯಾಗಿ ಅಂದ್ರೆ ಖಂಡಿತವಾಗಿಯೂ ಮಾಡಿ, ತುಂಬಾ ಒಳ್ಳೆಯದು. ಹಾಗೆ ಯಾವೆಲ್ಲ ನಿಯಮಗಳನ್ನ ನೀವು ಪಾಲಿಸ್ಬೇಕು ಅಂತ ಅಂದ್ರೆ, ಮಾಘ ಸ್ನಾನ ಮಾಡುವಂತವ್ರು ನಾನ್ ವೆಜ್ ಅನ್ನ ತಿನ್ನೋ ಹಾಗಿಲ್ಲ. ಮನೆಯವ್ರಿಗೆ ಬೇಕಾದ್ರೆ ಮಾಡ್ಕೊಳ್ಳಿ. ವ್ರತ ಆಚರಣೆ ಮಾಡುವಂತವ್ರು ತಿನ್ನೋ ಹಾಗಿಲ್ಲ. ನೀವು ಎಷ್ಟು ದಿನ ಮಾಡ್ತೀರೋ ಅಷ್ಟು ದಿನ ತಿನ್ನೋ ಹಾಗಿಲ್ಲ. ಒಂದು ತಿಂಗಳ ಪೂರ್ತಿ ನೀವು ಮಾಡ್ತೀವಿ ಅಂತ ಸಂಕಲ್ಪ ಮಾಡ್ಕೊಂಡ್ರೆ ಹೆಣ್ಮಕ್ಳು ಡೇಟಾದ ಸಮಯದಲ್ಲಿ ನಿಲ್ಲಿಸಿ ಐದು ದಿನ ಬಿಟ್ಟು ನೀವು ಮತ್ತೆ ಆರನೆಯ ದಿನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಏನು ಅಡ್ಡಿ ಇಲ್ಲ. ಗಂಡು ಮಕ್ಕಳು ಕೂಡ ಅಷ್ಟೇ, ನಿಮ್ಮೆಲ್ಲ ಕೆಲಸ ಕಾರ್ಯ, ಮದುವೆ, ಏನೇ ಕೆಲಸ ಕಾರ್ಯಗಳಾಗಿರ್ಬೋದು, ಹಣಕಾಸಿನ ವಿಚಾರದ ಸಂಬಂಧವಾಗಿ ಕೂಡ ನೀವು ಮಾಘ ಮಾಸದ ಆಚರಣೆಯನ್ನ ಮಾಡಬಹುದು. ಮನೆಯಲ್ಲಿ ಮಾಘ ಸ್ನಾನ ಮಾಡಿಕೊಂಡು ನೀವು ಅಶ್ವತ್ಥ ಕಟ್ಟೆ ಹತ್ರ ಹೋಗಿ ಪ್ರದಕ್ಷಿಣೆ ಹಾಕೊಂಡು ಸೂರ್ಯನಿಗೆ ನಮಸ್ಕಾರ ಮಾಡಿ ಆಚರಣೆ ಮಾಡಬಹುದು. ಮಾಘ ಮಾಸದ ಮಹತ್ವ ಏನು, ಮಾಘ ಮಾಸವನ್ನು ಯಾವ ರೀತಿ ಆಚರಣೆ ಮಾಡಬೇಕು, ಅದರ ನಿಯಮವೇನು ಅಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಅನುಕೂಲವಾಗಿದೆ ಎಂದು ಭಾವಿಸಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮರೀದೇನೆ ಪೂರ್ತಿಯಾಗಿ ವಿಡಿಯೋ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye friends.